ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ಒಂದು ನಿಮಗೆ ಅದ್ಭುತವಾದಂಥ ಒಂದು ಬೇರು ತೋರಿಸ್ತಾ ಇದ್ದೀನಿ. ಬೇರು ಅಂದರೆ ನಿಮಗೆ ತುಂಬ ಪವರ್ಫುಲ್ಲಾದಂಥ ಬೇರು, ಎಲ್ಲ ಕೆಲಸಗಳಿಗೂ ಬೇಕಿದು, ಎಲ್ಲ ಕಾರ್ಯಗಳಿಗೂ ಬೇಕು. ಈ ಬೇರಿನಿಂದ ಮಾಡದಿರೋಂಥ ಕಾರ್ಯ ಒಂದಲ್ಲ ಎರಡಲ್ಲ, ನೂರಾರು ಕೆಲಸ ಮಾಡ್ಬೋದು. ಇದು ಬಂದು ಒಂದು ಗುರುಗಂಜಿ ಬೇರು, ಬಿಳಿ ಗುರುಗಂಜಿ ಬೇರು. ಈ ಬಿಳಿ ಗುರುಗಂಜಿನ ನೀವು ಕೇಳಿದ್ರಿ, ಕೇಳಿದಾಗ ನನ್ನ ಹತ್ರ ಆಗೋಗಿತ್ತು ನೋಡಿ. ಇವಾಗ ತರಿಸಿದೆಲ್ಲ ಫ್ರೆಶ್ ಆಗಿದೆ ನೋಡಿ. ಇದು ಬಿಳಿ ಗುರುಗಂಜಿ ಬೇರು. ಇದು ಎಲ್ಲ ಕೆಲಸಕ್ಕೂ ಗುರುಗಂಜಿ ಬೇರು ಬೇಕೇ ಬೇಕು. ಮನೆಗೆ ದಿಗ್ಬಂಧನೆ ಮಾಡೋಕ್ಕೆಯಿಂದ ಬಡ್ದು, ವಶೀಕರಣದಿಂದ ಹಿಡಿದು, ಯಂತ್ರಗಳಿಂದ ಹಿಡಿದು, ಮತ್ತು ನೀವು ಇನ್ನೂ ಏನೇನು ಕಾರ್ಯ ಮಾಡಬೇಕೋ ಇದಕ್ಕೆಲ್ಲ ಬೇಕು. ಈ ಬಿಳಿ ಗುರುಗಂಜಿ ಬೇರಿನಿಂದ ಸ್ತಂಭನ ಮಾಡ್ಬೋದು, ಶತ್ರು ಸ್ತಂಭನ ಮಾಡ್ಬೋದು, ವಶೀಕರಣ ಮಾಡ್ಬೋದು. ಈ ಬಿಳಿ ಗುರುಗಂಜಿ ಬೇರಿನಿಂದ ಗಂಧ ತೆಗೆದು ಹಣೆಯಲ್ಲಿ ಇಟ್ಕೊಳ್ಳೋದ್ರಿಂದ ಜನ ಆಕರ್ಷಣೆ ಆಗ್ತಾರೆ. ಜನ ಆಕರ್ಷಣೆ, ಧನ ಆಕರ್ಷಣೆ, ವ್ಯಾಪಾರ ಮಾಡೋರಿಗೆ ಇಂಥ ಆಕರ್ಷಣೆಗಳೆಲ್ಲ ಇರಲೇಬೇಕು. ಇಂಥ ಆಕರ್ಷಣೆ ಇದ್ದರೆ ಜನಗಳು ನಿಮ್ಮ ಹತ್ರ ನೊಣ ತುಂಬ್ದಂಗೆ ತುಂಬ್ಕೊತಾರೆ. ಏನು ಆಕರ್ಷಣೆ ಇಲ್ಲದೆ ಹೋದಾಗ ನಮ್ಮನ್ನು ಯಾರೂ ನೋಡೋರು ಇರೋದಿಲ್ಲ. ಪ್ರಿಯ ವೀಕ್ಷಕರೇ, ಇದರೆಲ್ಲ ನಿಮಗೆ ತಿಳಿಸಿ ಹೇಳ್ತಾ ಇದ್ದೀನಿ. ಇದು ಏನು ಅಂದರೆ ನಿಮಗೆ ಆಕರ್ಷಣೆ ಶಕ್ತಿ ಇರಬೇಕು. ಒಂದು ವ್ಯಾಪಾರ ಮಾಡೋರೇ ಆಗಲಿ, ಇಲ್ಲ ಕೆಲ್ಸಕ್ಕೆ ಹೋಗೋರೇ ಆಗಲಿ, ಇಲ್ಲ ಮನೇಲಿ ಇರೋರೇ ಆಗಲಿ, ಮನೇಲಿದ್ರೂ ಕೂಡ ಅವ್ರಿಗೂ ಒಂದು ಆಕರ್ಷಣೆ ಶಕ್ತಿ ಇದ್ರೇ ಮನೇಲಿರೋರೆಲ್ಲ ನಮ್ಮನ್ನು ಪ್ರೀತಿಯಿಂದ ಮಾತಾಡೋದು, ನೋಡೋದು, ನುಡಿಯೋದು ಎಲ್ಲ ಪದೇ ಪದೇ ಜಗಳಗಳು ಆಗೋದು, ಮಟ್ಟೋದು ಎಲ್ಲ ಅದು ಒಂದು ನಮ್ಮನ್ನು ನೋಡಿದಾಗ ಅವರು ಒಂದು ಗೌರವದಿಂದ ಮಾತಾಡಬೇಕು ಅನ್ನೋ ಥರ ಬರುತ್ತೆ. ಆವಾಗ ಮನೆಯಲ್ಲಿ ಕಿರಿಕಿರಿಗಳು ಇರೋದಿಲ್ಲ. ಆದ್ದರಿಂದ ಇದರಿಂದ ಸ್ತಂಭನ ಮಾಡ್ಬೋದು. ಈ ಸ್ತಂಭನ ಮಂತ್ರ ಹೇಳ್ಬಿಟ್ಟು ಇದನ್ನು ನೀವು ಸ್ತಂಭನ ಮಾಡಿ ನಾಲ್ಗೆ ಕೆಳಗಿಟ್ಕೊಂಡು ಮಾತಾಡಿದ್ರೆ ಬೇರೆ ಶತ್ರುಗಳ ಹತ್ರ ಯಾರೋ ನಿಮಗೆ ಸಾಲ ಕೊಟ್ಟಿದ್ದೀರಾ, ನೀವು ಅವ್ರು ಬಂದು ನಿಮ್ಮ ಹತ್ರ ಗಲಾಟೆ ಮಾಡೋಕ್ಕೆ ಬರ್ತಾರೆ. ಅವ್ರು ಬಂದಾಗ ನೀವೇನು ಮಾಡಬೇಕು, ಈ ಮಂತ್ರನ ತಗೊಂಡು ಹೇಳು, ಅದು ಸ್ತಂಭನ ಮಂತ್ರ ಹೇಳ್ಬಿಟ್ಟು, ಈ ಸ್ತಂಭನ ಮಂತ್ರ ಹೇಳ್ಬಿಟ್ಟು ನೀವು 108 ಸತಿ ಅದನ್ನು ಬಾಯಿ ಕೆಳಗೆ ಇಟ್ಕೊಂಡು ನೀವು ಮಾತಾಡಿದ್ರಿ ಅಂದರೆ ನಿಮಗೆ ಶತ್ರುಗಳು ಅವ್ರು ಏನೂ ಮಾತಾಡದೆ ಆಯಿತು ಅಂತ ನೀವು ಹೇಳಿರೋ ವಾಯ್ದೆಗೆ ಹೊರ್ಟೋಗ್ತಾರೆ ವಾಪಸ್ಸು. ಇದು ಆ ಥರ. ಮತ್ತು ಇದು ಆಕರ್ಷಣೆಗೂ ಬರುತ್ತೆ. ಆಕರ್ಷಣೆಗೆ ಗಂಧ ತೆಗೆದುಬಿಟ್ಟು ಗೋರೋಜನ ಜೊತೆಯಲ್ಲಿ ಇದನ್ನು ನೀವು ತಿಲಕವಾಗಿ ಇಟ್ಕೊಳ್ಳೋದ್ರಿಂದ ನಿಮಗೆ ಜನ ಆಕರ್ಷಣೆ, ಧನ ಆಕರ್ಷಣೆ ಆಗುತ್ತೆ, ವ್ಯಾಪಾರ ವೃದ್ಧಿ ಆಗುತ್ತೆ. ಮತ್ತು ಇನ್ನು ಇದು ಸ್ತ್ರೀ ಪುರುಷ ವಶೀಕರಣಕ್ಕೆ ಬರುತ್ತೆ. ಮತ್ತು ಇದು ನೀವು ಇದನ್ನು ಗಂಧ ಎಲ್ಲ ತೆಗೆದು ನೀವು ಮೈಗೆಲ್ಲ ಲೇಪನೆ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನೀವು ಸಂಮೋಹನ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ನಿಮಗೆ ಅಪಾರವಾದಂಥ ಸಂಮೋಹನ ಶಕ್ತಿ ಬರುತ್ತೆ. ನಿಮ್ಮನ್ನು ನೋಡ್ತಿದ್ರೇ ಜನಗಳಿಗೊಂಥರ ಸಂಮೋಹನದಲ್ಲಿ ಆಗ್ತಾರೆ. ಆ ಥರ ಒಂದು ನಿಮಗೆ ಸ್ವರ್ಣ ಶಕ್ತಿ ನಿಮ್ಮಲ್ಲಿ ಸೇರುತ್ತೆ. ದೇವತಾ ವಶೀಕರಣ ಮಾಡ್ಬೋದು, ದೇವತಾ ಆಕರ್ಷಣೆ ಮಾಡ್ಬೋದು. ಬಿಳಿ ಗುರುಗಂಜಿನ ಬೇರಿನಲ್ಲಿ ಒಂದೊಂದು ದೇವರಿಗೆ ಒಂದೊಂದು ಕಪ್ಪು ಗುರುಗಂಜಿ ಬೇರಿನಲ್ಲಿ ಬಂದು ಕಾಳಿಯಮ್ಮನ ವಶೀಕರಣ ಮಾಡ್ಕೋಬೋದು. ಇದು ಬಿಳಿ ಗುರುಗಂಜಿನಲ್ಲಿ ಎಲ್ಲ ದೇವತೆಗಳನ್ನು ನೀವು ಆಕರ್ಷಣೆ ಮಾಡ್ಬೋದು, ಲಕ್ಷ್ಮೀನ ಮಾಡ್ಬೋದು, ದುರ್ಗಿನ ಮಾಡ್ಬೋದು. ಇದನ್ನು ಈ ಬೇರಿನಿಂದ ಹಲವಾರು ದೇವತೆಗಳನ್ನ ನೀವು ಆಕರ್ಷಣೆ ಮಾಡ್ಕೋಬೋದು. ಇದು ಒಂದು ಅದ್ಭುತವಾದಂಥ ಮೂಲಿಕೆ. ಯಕ್ಷಿಣಿಯರನ್ನ ಆಕರ್ಷಣೆ ಮಾಡ್ಕೋಬೋದು. ಇದು ಈ ಬೇರಿಂದ ಹಿಡಿದು ಮತ್ತು ಆಲದ ಮರದ ಬೇರಿನಿಂದ ಯಕ್ಷಿಣಿಯರನ್ನ ವಶ ಮಾಡ್ಕೋಬೋದು. ಯಕ್ಷಿಣಿಯರು ಅದರಲ್ಲಿ ಪ್ರಿಯವಾಗಿ ಅತಿ ಶೀಘ್ರವಾಗಿ ಬರ್ತಾರೆ. ಆ ಆಲದ ಮರದಲ್ಲಿ ನಿಮಗೆ ಹೇಳಿದ್ನಲ್ಲ, ಅದು ಆ ಥರದಲ್ಲಿ ಇದು ಒಂದು ಆ ಥರ ಒಂದು ಎಲ್ಲ ರೀತಿಯಲ್ಲಿ ಇದು ಲಕ್ಷ್ಮೀ ಯಕ್ಷಿಣಿ ಆಕರ್ಷಣೆಗೆ ಭಾಳ ಅದ್ಭುತವಾಗಿ ಇರುತ್ತೆ. ಇದು ಭಾಳ ಅದ್ಭುತ ಅಂದರೆ ಅದ್ಭುತ, ಭಾಳ ಚೆನ್ನಾಗಿರುತ್ತೆ ಈ ಕೆಲಸ. ನೀವು ಕೇಳ್ತಿದ್ರಿ, ಆವಾಗ ಇರಲಿಲ್ಲ, ಇವಾಗ ನಾನು ಎಲ್ಲ ತರಿಸಿದ್ದೀನಿ ನೋಡಿ. ಎಲ್ಲೂ ಸಿಗ್ತಿರ್ಲಿಲ್ಲ ಇದು, ತುಂಬ ದಿವಸದಿಂದ ನಾನು ಹುಡುಕ್ತಾ ಇದ್ದೆ. ಇದೊಂದು ಮತ್ತೊಂದು ಇನ್ನೊಂದು ಬೇರು ಹುಡುಕ್ತಾ ಇದ್ದೀನಿ, ಅದು ಸಿಗ್ತಾನೇ ಇಲ್ಲ. ಈ ಬೇರು ತುಂಬ ದಿವಸದಿಂದ ನಾನು ಹುಡುಕಿದ್ದಕ್ಕೆ ಇವಾಗ ಸಿಕ್ತು ಇದು ನನಗೆ. ಎಲ್ಲೂ ಇದು ಇಲ್ಲ ಇಲ್ಲ ಅಂತಂದರು. ಇನ್ನೂ ಒಂದು ಬೇರು ಹುಡುಕ್ತಾ ಇದ್ದೀನಿ, ಆ ಬೇರು ಅದು ಸಿಗ್ತಾ ಇಲ್ಲ. ಅದು ಯಾವಾಗ ಸಿಗುತ್ತೋ ಅದು ನಿಮ್ಮ ಮುಂದೆ ಇಡ್ತೀನಿ ನಾನು ಇಂಥದ್ದು ಅಂತ. ಅದು ವಶೀಕರಣಕ್ಕೆ ಆಗುವಂಥ ಒಂದು ಬೇರು. ಆ ಬೇರು ಎಲ್ಲೂ ಸಿಗ್ತಾನೇ ಇಲ್ಲ. ಎಲ್ಲೆಲ್ಲೋ ಮೈಸೂರಲ್ಲೆಲ್ಲ ಹುಡುಕಿದ್ರು, ಮತ್ತು ಇಲ್ಲಿ ಬೆಂಗಳೂರಿನಲ್ಲಿ ಇಲ್ದಿರೋದು ಯಾವುದೂ ಇಲ್ಲ. ಅಂಥದ್ದು ಬೆಂಗಳೂರು ಎಲ್ಲೆಲ್ಲೂ ಹುಡುಕಿದ್ರು ಸಿಗಲಿಲ್ಲ. ಅದೊಂದು ಬೇರು ಬಂದಾಗ ನಿಮಗೆ ತೋರಿಸ್ತೀನಿ. ಅದು ವಶೀಕರಣ, ಸ್ತ್ರೀ ಪುರುಷ ವಶೀಕರಣಕ್ಕಾಗುತ್ತೆ. ಭಾಳ ಅದ್ಭುತ ಕೆಲಸ ಮಾಡುತ್ತೆ. ಈಗೆಲ್ಲ ಇದು ಗುರುಗಂಜಿ ಹೆಂಗೋ ಅದೇ ಥರ ಅದನ್ನು ಕೂಡ ಈ ಗುರುಗಂಜಿ ಬೇರು ನೂರಾರು ಕೆಲಸಕ್ಕೆ ಬರುತ್ತಿದ್ದು, ಒಂದಲ್ಲ ಎರಡಲ್ಲ. ನಿಮ್ಗೆ ಹೇಳಿದ್ರೆ ಇವತ್ತೆಲ್ಲ ನಾನು ಕುತ್ಕೊಂಡು ಹೇಳ್ಬೋದು. ಅದರಿಂದ ನಿಮಗೆ ಸ್ವಲ್ಪ ನಿಮಗೆ ತಿಳಿಸ್ತಿದ್ದೀನಿ. ಅದ್ಭುತವಾದಂಥ ಕಾರ್ಯ, ಎಲ್ಲ ಕೆಲಸ ಮಾಡೋಕ್ಕೂ ಗುರುಗಂಜಿ ಬೇರು ಇರಲೇಬೇಕು. ಗುರುಗಂಜಿ ಬೇರಿದ್ರೇ ಯಂತ್ರಗಳಿಗೆ ಸಿದ್ಧಿ ಆಗೋದು. ಗುರುಗಂಜಿ ಬೇರಿಲ್ಲ ಅಂದರೆ ನಮ್ಮ ಕೆಲಸ ಆಗಲ್ಲ. ಅದು ಈ ಥರ ಫ್ರೆಶ್ ಆಗಿರಬೇಕು ನೋಡಿ, ಫ್ರೆಶ್ ಆಗಿರೋದು ಇದನ್ನು ತಗೊಂಡು ಬಂದು ತರಿಸಿದ್ದೀನಿ. ಇದು ನಿಮಗೆ ಬೇಕು ಅಂದಾಗ ನಿಮಗೆ ಸಿಗುತ್ತೆ. ನೀವು ಕೆಲವ್ರು ಏನು ಮಾಡ್ತಾರೆ, ಅವ್ರ ಹತ್ರ ಸಿಗುತ್ತೋ ಇಲ್ವೋ, ಕೊಡ್ತಾರೋ ಇಲ್ವೋ, ಯಾಕೆ ಅಂದರೆ ಹೆಂಗೆ ಕೇಳೋದು ಅಂತ ಪಾಪ ಆ ಒಂದು ಅನುಮಾನದಿಂದ ಕೇಳ್ತೀರಾ. ಇಲ್ಲ, ನಾನು ಇಲ್ಲಿ ಯಾವ ಮೂಲಿಕೆಗಳು ನಿಮಗೆ ತೋರಿಸ್ತಾ ಇದ್ದೀನೋ ಅದೆಲ್ಲ ಮೂಲಿಕೆಗಳು ನಮ್ಮ ಹತ್ರ ಸಿಗುತ್ತೆ. ನಿಮ್ಗೆ ಯಾವ ಮೂಲಿಕೆ ಬೇಕೋ ಎಲ್ಲ ನನ್ನ ಹತ್ರ ಸಿಕ್ಕುತ್ತೆ. ನೀವು ಬೇಕು ಅಂದಾಗ ನೀವು ನನಗೆ ಹೇಳಿ, ನಿಮಗೆ ಬೇಕು ಅಂತ ನಾನು ಕಳಿಸ್ಕೊಡ್ತೀನಿ. ಇದು ನಿಮಗೋಸ್ಕರನೇ ನಾನು ಇಷ್ಟು ಜನ ಕೇಳ್ತಿದ್ರಿ ಅಂದ್ಬಿಟ್ಟು ಈ ಮೂಲಿಕೆ ನಾನು ತರಿಸ್ದೆ. ನೋಡಿ, ಎಲ್ಲ ಬೇರುಗಳಿವು ನೋಡಿದ್ರಲ್ವಾ? ಈ ಬೇರುಗಳು ಇವು. ಇದು ಭಾಳ ಫ್ರೆಶ್ ಆಗಿದೆ ಬೇರುಗಳು. ಇದನ್ನು ನಿಮಗೆ ಬೇಕು ಅಂದಾಗ ಇದ್ದಾಗ ತೆಗೆದಿಟ್ಕೊಳ್ಳಿ, ಇಲ್ದಿದ್ದಾಗ ಬೇಕು ಅಂದ್ರೂ ಸಿಗೋದಿಲ್ಲ.
ಅಲ್ವಾ? ಅದರಿಂದ ಈ ಥರ ನೀವು ಮಾಡ್ಕೊಳ್ಳಿ. ಇದರಿಂದ ನೋಡಿ, ಇಂಥ ಬೇರುಗಳು ಸಿಕ್ಕಿದಾಗ ಗಂಧ ತೆಗೆದು ಹಣೆಗಿಟ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇದು ಗಂಧ ತೆಗೆದು ಹಣೆಗೆ ಇಟ್ಕೊಳ್ಳೋಕ್ಕೆ ಭಾಳ ಪವರ್ಫುಲ್ಲಾಗಿರುತ್ತೆ. ಇದ್ರ ಜೊತೇಲಿ ಸ್ವಲ್ಪ ಗುರುಗಂಜಿ ಅದು ಗೋರೋಜನ ಹಾಕಿದ್ರೆ ಇನ್ನೂ ಪವರ್ಫುಲ್ ಕೆಲಸ ಮಾಡುತ್ತೆ ನಿಮಗೆ ಅಂತ ಒಂದು ಅದ್ಭುತ ಆಗಿದೆ. ಪ್ರಿಯ ವೀಕ್ಷಕರೇ, ಈ ಗುರುಗಂಜಿಯಿಂದ ಇನ್ನೂ ಹಲವಾರು ಕಾರ್ಯ ಮಾಡ್ಬೋದು. ನಮಗೆ ತಿಳಿದಿರೋದಿಷ್ಟು, ನಿಮಗೂ ಇನ್ನೂ ಬೇರೆ ಬೇರೆ ವಿಧಾನದಲ್ಲಿ ತಿಳಿದಿರುತ್ತೆ. ಈ ಗುರುಗಂಜಿಯಿಂದ ಒಬ್ಬೊಬ್ಬರು ಒಂದೊಂದು ಥರ ವಿಧಾನಗಳಲ್ಲಿ ತಿಳ್ಕೊಂಡಿರ್ತಾರೆ. ಅದರಿಂದ ಈ ಗುರುಗಂಜಿಯಿಂದ ಆಗದಿರೋ ಕೆಲಸನೇ ಇಲ್ಲ, ಎಲ್ಲ ಕೆಲಸನೂ ಇದರಿಂದ ಸಾಧ್ಯವಾಗುತ್ತೆ. ಲಕ್ಷ್ಮಿನ ಆಕರ್ಷಣೆ ಮಾಡೋದ್ರಲ್ಲಂತ ಅದ್ಭುತವಾದ್ದು ಇದು. ಆ ರೀತಿಯಾದಂಥ ಒಂದು ಬಿಳಿ ಗುರುಗಂಜಿ ಬೇರು. ಅದರಿಂದ ಪ್ರಿಯ ವೀಕ್ಷಕರೇ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.